ಅದು ಎಲ್ಲ ಚೈನಾ ಮಾಡಲ್ ಐತೆ. ಅದು ಈಗ ನಡೀತಾ ಇಲ್ಲ. ಹುಬ್ಬಳ್ಳಿ ಧಾರವಾಡ ಚಿಗರಿ ಬಸ್ ಮಾಡಿದ್ವಿ ನಾವು. ಅವು ಗೇರ್ ಬಾಕ್ಸ್ ಚೇಂಜ್ ಮಾಡ್ಬೇಕು, ಇಂಜನ್ ಚೇಂಜ್ ಮಾಡ್ಬೇಕು. ಅವು ಪಾರ್ಟ್ಸ್ ಎಲ್ಲಿಯೂ ಸಿಗ್ತಾ ಇಲ್ಲ. ಆಮೇಲೆ ನಾವೇನು 100 ಬಸ್ ತೊಗೊಂಡಿಲ್ಲ ಚಿಗರಿ ಬಸ್ಸ, ಅದು ಯಾರೂ MD ಠರಾವಿಲ್ಲ, ಆಮೇಲೆ ಡಿಸ್ಕಷನ್ ಇಲ್ಲ, ಆಮೇಲೆ ಬೋರ್ಡ್ದಾಗ ಪರ್ಮಿಷನ್ ತೊಗೋಬೇಕು, ಬೋರ್ಡ್ ಪರ್ಮಿಷನು ಇಲ್ಲ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ಮಧ್ಯ ಸಂಚರಿಸುವ ಚಿಗರಿ ಬಸ್ ಖರೀದಿಯಲ್ಲಿ ಬಹುಕೋಟಿ ಹಗರಣ ನಡೆದಿದೆ. ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಹೇಳಿಕೆ. kagawadದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾಜಿ ಸಿಎಂ ಜಗದೀಶ ಶೆಟ್ಟರ್ ನೇತೃತ್ವವಿದ್ದ ಬಿಜೆಪಿ ಸರ್ಕಾರದ ವಿರುದ್ಧ ಹೊಸ ಬಾಂಬ್ ಸಿಡಿಸಿದ ರಾಜು ಕಾಗೆ. ಬಿಆರ್ಟಿಎಸ್ ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದ ಅವಧಿಯಲ್ಲಿ ಹುಬ್ಬಳ್ಳಿ ಧಾರವಾಡ ನಡುವೆ ಆರಂಭವಾಗಿದ್ದ ಯೋಜನೆ ಚಿಗರಿ ಬಸ್ ಖರೀದಿಯಲ್ಲಿ ದೊಡ್ಡ ಹಗರಣ ನಡೆದಿದೆ. ಯಾವುದೇ ರೀತಿಯ ಪರ್ಮಿಷನ್ ತೆಗೆದುಕೊಳ್ಳದೆ ಚಿಗರ್ ಬಸ್ಗಳನ್ನು ಖರೀದಿಸಿದ್ದಾರೆ. ಚಿಗರಿ ಬಸ್ ಇಂಜನ್ ಸೇರಿದಂತೆ ಅನೇಕ ಸ್ಪೇರ್ ಪಾರ್ಟ್ಸ್ಗಳು ಸಿಗ್ತಿಲ್ಲ. ಹೊಸ ಬಸ್ಗೆ ನೀಡಿದಷ್ಟು ಹಣ ಚಿಗರಿ ಬಸ್ಗಳ ರಿಪೇರಿಗೆ ವ್ಯಯವಾಗ್ತಿದೆ. ಚಿಗರ ಬಸ್ಗಳನ್ನು ಈಗಾಗಲೇ 85 ಲಕ್ಷ ರು ಕೊಟ್ಟು ಖರೀದಿಸಲಾಗಿದೆ. ಈವಾಗ ಅವುಗಳನ್ನು ಇಲೆಕ್ಟ್ರಿಕ ಬಸ್ಗಳನ್ನಾಗಿ ಮಾರ್ಪಡಿಸಲು ಮತ್ತೆ 85 ಲಕ್ಷ ರುಗಳನ್ನು ನೀಡಬೇಕಾಗ್ತಿದೆ. ಒಟ್ಟು 1 ಕೋಟಿ 60 ಲಕ್ಷ ರುಗಳಲ್ಲಿ ಅತ್ಯಾಧುನಿಕ ಲಕ್ಸುರಿ ಬಸ್ ಬರುತ್ತೆ. ಈ ಲೋಪದೋಷಗಳಿಂದ ನಿಗಮ ಮಂಡಳಿಗೆ ನಷ್ಟವಾಗ್ತಿದೆ. ಬಸ್ ಖರೀದಿ ಸಂದರ್ಭದಲ್ಲಿ ಯಾರು ಖರೀದಿ ಮಾಡಿದ್ರು, ಯಾಕ ಖರೀದಿ ಮಾಡಿದ್ರು, ಯಾವ ಮಾನದಂಡಗಳನ್ನು ಉಪಯೋಗ ಮಾಡಿದ್ರು ಎನ್ನುವುದನ್ನು ಎಲ್ಲವನ್ನೂ ಮುಂದಿನ ದಿನಗಳಲ್ಲಿ ಬಯಲಿಗೆ ಎಳೆಯುತ್ತೇನೆ. ಚಿಗರಿ ಬಸ್ ಖರೀದಿಯಲ್ಲಿನ ಹಗರಣವನ್ನು ಬಯಲಿಗೆಳೆಯುತ್ತೇನೆ ಎಂದ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ.
ಮೊನ್ನೆ ಮಂಗಳವಾರ ದಿವಸ, ಯಾವ ತಾರೀಕು, 13 ಏನು 14, ಅವಾಗ ನಾ ಎಲ್ಲ ಹೇಳಿದ್ದೀನಿ. ಅದು ಬಸ್ ಬಗ್ಗೆ ನಾವು ರಿಪೇರಿ ಕೊಡಬೇಕಾದ್ರೆ, ಈಗ ನಾ ಅದನ್ನ ರಿಪೇರಿ ಮಾಡಿಸ್ಕೊಂಡು ಎಲೆಕ್ಟ್ರಾನಿಕ್ ಮಾಡಬೇಕಾದ್ರೆ ಮತ್ತೆ 85 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಈಗಾಗಲೇ 85 ಲಕ್ಷ ಕೊಟ್ಟು ಮುಂದೆ ಹೋದ್ರು ನಾವು. ಮತ್ತೆ 85 ಅಂದ್ರೆ 1.60, 1 ಕೋಟಿ 60 ಅಂದ್ರೆ ನಮ್ಗೆ ಹೊಸ ಬಸ್ಸ ಬರ್ತಾವಲ್ಲ. ಇದು ನಮ್ಮ ದೋಷ, ನಮ್ಮ ಲೋಪದೋಷಗಳಿಂದ ನಮ್ಗೆ ತೊಂದರೆ ಆಗೈತಿ. ಅದನ್ನು ಯಾರು ತೊಗೊಂಡರು, ಯಾಕೆ ತೊಗೊಂಡ್ರು, ಯಾವ ಆಧಾರ ಮಾನದಂಡ ಹಾಕಿ ತೊಗೊಂಡ್ರು, ಇದನ್ನು ತೆಗೆದು ಆ ಹಗರಣವನ್ನು ಹೊರಗೆ ತರುವಂಥ ಪ್ರಯತ್ನನ ನಾನು ಮುಂದಿನ ಒಂದು ತಿಂಗಳ ನಿರ್ಮಾಣದೊಳಗೆ ಮಾಡ್ತೀನಿ. ಇದೊಂದು ದೊಡ್ಡ ಹಗರಣ ಇದೆ. ಅದು 85 ಲಕ್ಷಕ್ಕೆ ಒಂದು ಬಸ್ಸ 100 ಮಟ್ಟದ ಎಷ್ಟು? 85 ಕೋಟಿ. 85 ಕೋಟಿ ಯಾರೂ ಠರಾವಿಲ್ಲ, MD ಗೊತ್ತಿಲ್ಲ, ಬೋರ್ಡದಲ್ಲಿ ಕ್ಲಿಯರ್ ಆಗಿಲ್ಲ. ಹೆಂಗೆ ತೊಗೊಂಡ್ರು ಬಸ್ಸ? ಆ ಬಸ್ ಕಳಪೆ ಜೊತೆ ಇದ್ದು ನಮ್ಗೆ ಹಾಕಿಲ್ಲ ಅವ್ರು ಯಾರೋ. ಬನ್ನೂರೇ ತೊಗೊಂಡಾನ, ಬನ್ನೂರು ತೊಗೊಂಡು ಈ ಕೋಲ್ಹಾಪುರಕ್ಕೆ ಹಾಕಿದ್ರು. ಕೋಲ್ಹಾಪುರ ಏನು ಕಣ್ಣು ಮುಚ್ಚಿದ್ದ ಅವಾಗ. ಈ ತೊಗೊಂಡು ಕಲ್ಮಾ ಈ ಕೋಲ್ಹಾಪುರ ಬಿಲ್ ಕೊಟ್ಟಿದ್ದಾನೆ 6 ಕೋಟಿ. ಇವು ನಮ್ಮಲ್ಲಿ ಅದು ಇದನ್ನೈತಿ, ಅದನ್ನು ನೋಡ್ತೀವಿ. ಆ ಹಗರಣವನ್ನು ತೆಗಿತೀನಿ. ಅದು ಏನಿದೆ ತಪ್ಪಿತಸ್ಥರ ವಿರುದ್ಧ.